ಛತ್ತೀಸ್ಗಢದ ಸುಕ್ಮಾ ಜಿಲ್ಲೆಯಲ್ಲಿ ನಕ್ಸಲರ ಘೋರ ದಾಳಿಯಿಂದ ಹುತಾತ್ಮರಾದ ಸಿಆರ್ಪಿಎಫ್ ಸಿಬ್ಬಂದಿಗೆ ಇಂದು ಅಂತಿಮ ನಮನ ಸಲ್ಲಿಸಲಾಗ್ತಾ ಇದೆ. ಹುತಾತ್ಮ ಇಪ್ಪತ್ತಾರು ಸಿಆರ್ಪಿಎಫ್ ಸಿಬ್ಬಂದಿಗೆ ಅಂತಿಮ ನಮನ ಸಲ್ಲಿಸೋದಕ್ಕೆ ಕೇಂದ್ರ ಸಚಿವ RajnathSingh ಛತ್ತೀಸ್ಗಢದ ರಾಯಪುರ ಜಿಲ್ಲೆಗೆ ಭೇಟಿ ನೀಡಲಿದ್ದಾರೆ. ಈಗಾಗಲೇ ಸುಕ್ಮಾ ಜಿಲ್ಲೆಯಿಂದ ರಾಯಪುರಕ್ಕೆ ಹುತಾತ್ಮ ಸಿಆರ್ಪಿಎಫ್ ಸಿಬ್ಬಂದಿಯ ಪಾರ್ಥಿವ ಶರೀರಗಳನ್ನು ತರಲಾಗಿದೆ. ಇನ್ನು ಘಟನೆಯ ಬಗ್ಗೆ ಪ್ರತಿಕ್ರಿಯಿಸಿರುವ ಕೇಂದ್ರ ಸಚಿವ RajnathSingh, ಈ ದಾಳಿ ನಡೆಸಿದವರನ್ನ ಕೇಂದ್ರ ಸರ್ಕಾರ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ. ಛತ್ತೀಸ್ಗಢದ ದಕ್ಷಿಣ ಬಸ್ತಾರ್ ಪ್ರಾಂತ್ಯದ ಸುಕ್ಮಾ ಜಿಲ್ಲೆಯ ಕಾಲಾಪತ್ತರೆಂಬಲ್ಲಿ ನಿನ್ನೆ ಮಧ್ಯಾಹ್ನ ಮುನ್ನೂರು ಮಂದಿ ನಕ್ಸಲರು ಗಸ್ತಲ್ಲಿದ್ದ ತೊಂಬತ್ತೊಂಬತ್ತು ಸಿಆರ್ಪಿಎಫ್ ಸಿಬ್ಬಂದಿ ಮೇಲೆ ದಾಳಿ ನಡೆಸಿದ್ದರು. ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಸಿಆರ್ಪಿಎಫ್ ಸಿಬ್ಬಂದಿ ಹುತಾತ್ಮರಾಗಿದ್ದಾರೆ. ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ಛತ್ತೀಸ್ಗಢದ ಸುಕ್ಮಾ ಜಿಲ್ಲೆಯಲ್ಲಿ ನಕ್ಸಲರ ಘೋರ ದಾಳಿಯಿಂದ ಹುತಾತ್ಮರಾದ ಸಿಆರ್ಪಿಎಫ್ ಸಿಬ್ಬಂದಿಗೆ ಇವತ್ತು ಅಂತಿಮ ನಮನ ಸಲ್ಲಿಸಲಾಗ್ತಾ ಇದೆ. ಯಾರ್ಯಾರು ಆಗಮಿಸ್ತಾರೆ ಇವತ್ತು ಅಲ್ಲಿಗೆ ಮತ್ತೆ ಒಟ್ಟಾರೆ ಈ ಘಟನೆ ಬಗ್ಗೆ?
ಹೌದು ಸುಕನ್ಯಾ, ನಿನ್ನೆ ಅಷ್ಟೇನೆ ಛತ್ತೀಸ್ಗಢದ ಸುಕ್ಮಾ ಜಿಲ್ಲೆಯಲ್ಲಿ ನಕ್ಸಲರು ನಡೆಸಿದಂತಹ ದಾಳಿಗೆ ಇಪ್ಪತ್ತೈದು ಇಪ್ಪತ್ತೈದು ಮಂದಿ ಸಿಆರ್ಪಿಎಫ್ ಯೋಧರು ಸಾವನ್ನಪ್ಪಿ ಹುತಾತ್ಮರಾಗಿದ್ದಾರೆ. ಇವತ್ತು ಈಗಾಗಲೇ ಮೃತ ಯೋಧರ ಪಾರ್ಥಿವ ಶರೀರಗಳನ್ನ ಸುಕ್ಮಾದಿಂದ ಛತ್ತೀಸ್ಗಢದ ರಾಜಧಾನಿಯಾದಂತಹ ರಾಯಪುರಕ್ಕೆ ತರಲಾಗಿದೆ. ರಾಯಪುರದಲ್ಲಿ ಅಂತಿಮ ನಮನವನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಲ್ಲಿಸಲಾಗುತ್ತೆ. ಕೇಂದ್ರ ಗೃಹ ಸಚಿವ RajnathSingh ಅವರು ಈಗ ರಾಯಪುರಕ್ಕೆ ತೆರಳುತ್ತಾ ಇದ್ದಾರೆ. ರಾಯಪುರಕ್ಕೆ ಕೊಟ್ಟು ಮೃತ ಯೋಧರ ಪಾರ್ಥಿವ ಶರೀರಗಳಿಗೆ ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಈಗಾಗಲೇ RajnathSingh ಅವರು ಕೂಡ ಹೇಳಿದ್ದಾರೆ, ಈ ದಾಳಿಯನ್ನು ತೀವ್ರವಾಗಿ ಖಂಡಿಸ್ತಾರೆ ಮತ್ತು ಈ ದಾಳಿಯನ್ನ ನಡೆಸಿದಂತಹ ನಕ್ಸಲರ ವಿರುದ್ಧ ನಾವು ಕೂಡ ಪ್ರತಿ ದಾಳಿಯನ್ನ ನಡೆಸಿ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತೇವೆ ಮತ್ತು ಅವರನ್ನು ಸುಮ್ಮನೆ ಬಿಡೋದಿಲ್ಲ ಅನ್ನುವ ಮಾತುಗಳನ್ನು RajnathSingh ಅವರು ಹೇಳಿದ್ರೆ, ನಿನ್ನೆ ನಕ್ಸಲರು ಸಿಆರ್ಪಿಎಫ್ ಯೋಧರ ಮೇಲೆ ದಾಳಿ ನಡೆಸಿದ ಬಳಿಕ ಪ್ರತಿಯಾಗಿ ಸಿಆರ್ಪಿಎಫ್ ಕೂಡ ನಕ್ಸಲರ ಮೇಲೆ ಪ್ರತಿ ದಾಳಿಯನ್ನ ನಡೆಸಿದೆ. ಇದರಿಂದಾಗಿ ಈಗಾಗಲೇ ಹನ್ನೆರಡು ಮಂದಿ ನಕ್ಸಲರನ್ನು ಕೂಡ ಹೊಡೆದುರುಳಿಸಲಾಗಿದೆ. ಆದ್ರೆ ನಿನ್ನೆ ಮುನ್ನೂರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಕ್ಸಲರು ಸಿಆರ್ಪಿಎಫ್ ಯೋಧರ ವಾಹನಗಳ ಮೇಲೆ ದಾಳಿಯನ್ನ ನಡೆಸಿದ್ರು. ರಸ್ತೆ ನಿರ್ಮಾಣ ಮಾಡ್ತಾ ಇದ್ದಂತಹ ಸಿಬ್ಬಂದಿಗೆ ಬೆಂಗ ಬೆಂಬಲವಾಗಿ ಸಿಆರ್ಪಿಎಫ್ ನ ಯೋಧರು ತೆರಳ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರ ಮೇಲೆ ಅವರ ವಾಹನಗಳ ಮೇಲೆ ದಾಳಿಯನ್ನ ನಡೆಸಿ ಭೀಕರವಾದಂತಹ ದಾಳಿಯನ್ನ ನಡೆಸಿದ್ರು. ಇದ್ರ ಪರಿಣಾಮವಾಗಿ ಈಗ ಇಪ್ಪತ್ತೈದು ಮಂದಿ ಸಿಆರ್ಪಿಎಫ್ ಯೋಧರು ಸಾವನ್ನಪ್ಪಿ ಹುತಾತ್ಮರಾಗಿದ್ದಾರೆ. ಹೀಗಾಗಿ ಈಗ ಮುನ್ನೂರಕ್ಕೂ ಹೆಚ್ಚು ನಕ್ಸಲರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಮತ್ತು ಅವರ ಅವರನ್ನೆಲ್ಲರನ್ನೂ ಕೂಡ ಹೊಡೆದುರುಳಿಸುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೂಡ ಈಗ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದೆ. ಇವತ್ತು ಕೇಂದ್ರ ಗೃಹ ಸಚಿವ RajnathSingh ಅವರೇ ರಾಯಪುರಕ್ಕೆ ತೆರಳಿ ಮೃತ ಯೋಧರಿಗೆ ತಮ್ಮ ಅಂತಿಮ ನಮನವನ್ನ ಸಲ್ಲಿಸಲಿದ್ದಾರೆ. ಸುಕನ್ಯಾ.
ಧನ್ಯವಾದ ಚಂದ್ರಮೋಹನ್.